ಸಕ್ಕರೆ ನಾಡು ಮಂಡ್ಯ ಜಿಲ್ಲೆ ಹಲವು ಐತಿಹಾಸಿಕ ಪ್ರವಾಸಿ ತಾಣಗಳಿಗೆ ಹೆಸರುವಾಸಿಯಾಗಿದ್ದು ಜಾಗತಿಕ ಮಟ್ಟದಲ್ಲಿ ತನ್ನದೇ ಸ್ಥಾನವನ್ನು ಪಡೆದಿದೆ. ಇಲ್ಲಿನ ಪ್ರವಾಸಿ ತಾಣಗಳ ಸಾಲಿನಲ್ಲಿ ಪ್ರಮುಖವಾದದ್ದು ಮದ್ದೂರು ತಾಲೂಕಿನ ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ. ಸಹಸ್ರಾರು ಕಿಲೋಮೀಟರ್ ದೂರದಿಂದ ಇಲ್ಲಿಗೆ ಆಗಮಿಸುವ ದೇಶ ವಿದೇಶಗಳ ಪಕ್ಷಿಗಳು ಪ್ರವಾಸಿಗರನ್ನು ಬೇರೆಯದೇ ಒಂದು ಲೋಕಕ್ಕೆ ಕೊಂಡೊಯ್ಯುತ್ತವೆ. ಈ ಕುರಿತು ಒಂದು ವರದಿ. ಸಂಖ್ಯೆ ಇನ್ನೂರ ಎಪ್ಪತ್ತೈದರಲ್ಲಿ ರಾಜಧಾನಿಯಿಂದ ಸುಮಾರು ಎಂಬತ್ಮೂರು ಕಿಲೋಮೀಟರ್ ದೂರದಲ್ಲಿರುವ ಪಕ್ಷಿಧಾಮ ಕೊಕ್ಕರೆಬೆಳ್ಳೂರು ರಾಷ್ಟ್ರೀಯ ಹೆದ್ದಾರಿಯಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ಒಳಗಿರುವ ಈ ಗ್ರಾಮಕ್ಕೆ ವಿವಿಧ ರೀತಿಯ ಪಕ್ಷಿಗಳು ನಿತ್ಯ ಅತಿಥಿಗಳು. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೊಕ್ಕರೆಬೆಳ್ಳೂರು ಮಾನವ ಹಾಗೂ ಪಕ್ಷಿಗಳ ಸಹಬಾಳ್ವೆ ಹಾಗೂ ಸಾಮರಸ್ಯಕ್ಕೆ ಒಂದು ಸುಂದರ ಉದಾಹರಣೆ. ಇಲ್ಲಿಗೆ ಕೊಕ್ಕರೆಗಳು ಚಳಿಗಾಲದಲ್ಲಿ ಗುಳೆ ಬರುವುದರಿಂದ ಇದಕ್ಕೆ ಕೊಕ್ಕರೆಬೆಳ್ಳೂರು ಎಂದು ಕರೆಯಲಾಯಿತು. ಹಕ್ಕಿಗಳು ಸುಂದರ ಪರಿಸರದಲ್ಲಿ ಸ್ವಚ್ಛಂದವಾಗಿ ವಿಹರಿಸುವ ವಿಹಂಗಮ ನೋಟ ಎಂತಹವರನ್ನು ಬೇರೊಂದು ಲೋಕಕ್ಕೆ ಕೊಂಡೊಯ್ಯುತ್ತದೆ. ಕೊಕ್ಕರೆಬೆಳ್ಳೂರಿನಲ್ಲಿ ಚುಮುಚುಮು ಚಳಿಗಾಲ ಬಂದರೆ ಪಕ್ಷಿಗಳ ಕಲರವ ವಾತಾವರಣವನ್ನು ಆವರಿಸಿಕೊಂಡು ಹಕ್ಕಿಗಳ ಸುಂದರ ಲೋಕವನ್ನು ಸೃಷ್ಟಿ ಮಾಡುತ್ತವೆ. ಕೊಕ್ಕರೆಬೆಳ್ಳೂರು ಮಾನವ ನಿರ್ಮಿತ ಪಕ್ಷಿಧಾಮವಲ್ಲ. ಇಲ್ಲಿ ಪೆಲಿಕಾನ್ ಮತ್ತು ಪೇಟೆಂಟ್ ಸ್ಟ್ರೋಕ್ಗಳಂತಹ ವಿಶಿಷ್ಟ ಪಕ್ಷಿಗಳು ತಮ್ಮ ಗೂಡುಗಳನ್ನು ಸ್ವತಃ ಸ್ವಾಭಾವಿಕವಾಗಿ ಕಟ್ಟಿಕೊಂಡಿರುವ ಒಂದು ನೈಸರ್ಗಿಕ ಪಕ್ಷಿಧಾಮ. ಸುಂದರವಾದ ಪ್ರಕೃತಿ ಹಾಗೂ ಮಾನವರ ನಡುವೆಯೇ ಬದುಕುವ ಹಕ್ಕಿಗಳು ದಂಡು ದಂಡಾಗಿ ದೇಶ ವಿದೇಶಗಳಿಂದ ಬಂದು ಜೀವಿಸುತ್ತಿರುವ ಪ್ರಾಕೃತಿಕ ಸ್ಥಳವಿದು. ಸ್ಥಳೀಯರಿಗೆ ಕೊಕ್ಕರೆಗಳ ಬಗ್ಗೆ ಎಲ್ಲಿಲ್ಲದ ಅಕ್ಕರೆ. ಅಂತೆಯೇ ಪಕ್ಷಿಗಳೂ ಕೂಡ ಗ್ರಾಮದ ಸೌಂದರ್ಯವನ್ನು ಹೆಚ್ಚಿಸಿವೆ. ಇಲ್ಲಿ ಕೊಕ್ಕರೆಗಳು ಮಾತ್ರವಲ್ಲ, ಅನೇಕ ಜಾತಿಗಳ ಹಕ್ಕಿಗಳೂ ಕಾಣಸಿಗುತ್ತವೆ. ಅರಣ್ಯ ಇಲಾಖೆ ಕೂಡ ಪಕ್ಷಿ ಸಂಕುಲದ ರಕ್ಷಣೆಗೆ ಮುಂದಾಗಿದ್ದು, ನಾನಾ ತರಹದ ಪಕ್ಷಿಗಳನ್ನು ನೋಡಲು ಪ್ರವಾಸಿಗರಿಗೆ ಹಲವು ಸೌಲಭ್ಯಗಳನ್ನು ಕಲ್ಪಿಸಿದೆ. ಪ್ರಕೃತಿ ನಿರೂಪಣಾ ಕೇಂದ್ರವನ್ನೂ ತೆರೆದಿದ್ದು, ಪಕ್ಷಿಗಳನ್ನು ಸಂರಕ್ಷಿಸಿ ಎಂದು ಎಲ್ಲೆಲ್ಲೂ ಘೋಷಣೆ ಸಾರಿದೆ. ದೇಶಗಳಿಂದ ಪೆಲಿಕಾನ್ ಪಕ್ಷಿಗಳು ನವೆಂಬರ್ ತಿಂಗಳಲ್ಲಿ ಇಲ್ಲಿಗೆ ಬರುವುದು ವಾಡಿಕೆ. ಆದರೆ ಈ ಬಾರಿ ಒಂದು ತಿಂಗಳ ಮುಂಚಿತವಾಗಿಯೇ ಕೊಕ್ಕರೆಬೆಳ್ಳೂರಿಗೆ ಬಂದಿಳಿದಿವೆ. ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಸುಮಾರು ಮೂವತ್ತು ವಿವಿಧ ಜಾತಿಯ ಪಕ್ಷಿಗಳು ಕೊಕ್ಕರೆಬೆಳ್ಳೂರಿನಲ್ಲಿ ಪ್ರತ್ಯಕ್ಷವಾಗುತ್ತವೆ. ಸ್ಥಳೀಯ ನಿವಾಸಿ ಲಿಂಗೇಗೌಡ, ನವೆಂಬರ್ ತಿಂಗಳಲ್ಲಿ ಹೆಜ್ಜಾರ್ಲೆ ಜಾತಿಯ ಪಕ್ಷಿಗಳು, ಜನವರಿಯಲ್ಲಿ ಬಣ್ಣ ಬಣ್ಣದ ಕೊಕ್ಕರೆಗಳು ಬಂದು ಗ್ರಾಮದ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಇದಕ್ಕೆ ಸುಮಾರು ಐನೂರು ವರ್ಷಗಳ ಇತಿಹಾಸವಿದೆ ಎನ್ನುತ್ತಾರೆ.
ಸುಮಾರು ಐನೂರು ವರ್ಷದಿಂದ ಇಲ್ಲಿ ಪಕ್ಷಿ ಇತ್ತು. ಒಂದು ತುಂಬ ಹಳೆಯದಾದಂಥ ಒಂದು ಪುರಾತನ ಕಾಲದ ಒಂದು ಇತಿಹಾಸ ಇದೆ. ಈ ಗ್ರಾಮಕ್ಕೆ ಎರಡು ಜಾತಿ ಪಕ್ಷಿ ಬರುತ್ತೆ ಮೇಯ್ನ್ ಆಗಿ. ಒಂದು ಸ್ಪಾಟ್ ಪಿಲ್ ಪೆಲಿಕನ್ ಅಂದ್ಬಿಟ್ಟು, ಅದಕ್ಕೆ ಕನ್ನಡದಲ್ಲಿ ಹೆಜ್ಜಾರ್ಲೆ ಅಂತಾರೆ. ಇನ್ನೊಂದು ಪೇಂಟೆಡ್ ಸ್ಟಾರ್ಕ್ ಅಂದ್ಬಿಟ್ಟು, ಅದನ್ನು ಬಣ್ಣದ ಕೊಕ್ಕರೆ ಅಂತಾರೆ. ಇದಲ್ದೇ ಕೆಲವು ಸ್ಥಳೀಯವಾಗಿ ಲೋಕಲ್ ಸ್ಪೀಸಿ ಬರುತ್ತೆ, ಕಾರ್ಮೊರೆಂಟ್ಸು, ಈಗ್ರೆಟ್ಸು, ನೈಟರನು, ಪಾಂಡರನು, ಈ ಥರ ಆರೇಳು ಜಾತಿ ಪಕ್ಷಿ ಬರುತ್ತೆ.
ಗ್ರಾಮಸ್ಥ ಈರೇಗೌಡ ಪಕ್ಷಿಗಳೊಂದಿಗೆ ಸ್ಥಳೀಯರೂ ಅವಿನಾಭಾವ ಸಂಬಂಧ ಹೊಂದಿದ್ದು, ಪಕ್ಷಿಗಳ ತ್ಯಾಜ್ಯದಿಂದ ಉತ್ಪನ್ನವಾಗುವ ಗೊಬ್ಬರವನ್ನು ಕೃಷಿಗೆ ಬಳಸಲಾಗುತ್ತಿದೆ ಎಂದರು.
ನಾವು ಇದೇ ಗ್ರಾಮದ ದಶೆಯಿಂದ ನಮ್ಮ ತಾತಂದಿರ ಕಾಲದಿಂದಲೇ ಅದರ ಹಿಂದೆ ಯಾವ ರೀತಿ ಬೆಳವಣಿಗೆ ಬಂತು, ನಮ್ಮ ಒಂದೇ ಹುಟ್ಟೋರ್ಗಿಂತ ಹೆಚ್ಚಾಗಿ ಬೆಳ್ಕೊಂತದ್ದು ಪಕ್ಷಿ ನಮ್ಮ ಹತ್ರನೇ ಕಾಲ ಕಳ್ಕೊಂಡು ಇದು ಮಾಡ್ತಾ ಇತ್ತು. ಅದ್ರ ಗೊಬ್ಬರನ ನಾವು ಬೇಸಿಗೆ ಬತ್ತು ಅಂದ್ರೆ ಅದು ಬತ್ತಿದ್ದು ಒಂದನೇ ತಿಂಗಳು ಎರಡನೇ ತಿಂಗಳಿಗೆ. ಅದು ಆ ಕಾಂಪ್ಲೆಕ್ಸು ಆ ಕಾಂಪ್ಲೆಕ್ಸ್ ಯಾವುದೂ ಅಡುಕಾಯ್ತಿರಲ್ಲ. ನಾವು ಅದಕ್ಕೆ ಬೇರೆ ಕಡೆಯಿಂದ ಹೊಲದ ಮಣ್ಣು ತಗೊಬಂದು ಬೆರೆಸಿ ಮಿಕ್ಸಿಂಗ್ ಮಾಡ್ಕೊಂಡು ನಾವು ವ್ಯವಸಾಯಕ್ಕೆ ಹಾಕತ್ತಿದ್ದೋ.
ಪಕ್ಷಿ ಕೇಂದ್ರದ ಉಸ್ತುವಾರಿ ಕೃಷ್ಣಪ್ಪ ವಾರಾಂತ್ಯದಲ್ಲಿ ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸುತ್ತಾರೆ ಎಂದು ಸಂದರ್ಶಕರ ಕುರಿತು ವಿವರಿಸುತ್ತಾರೆ.
ಶನಿವಾರ, ಭಾನುವಾರ ಮತ್ತು ಗೌರ್ಮೆಂಟ್ ದಿವಸ ತುಂಬ ಜನ ಬರ್ತಾರೆ. ಅದು ಸಾಮಾನ್ಯ ನಮ್ಮ ಕರ್ನಾಟಕದಿಂದನೇ ಜಾಸ್ತಿ ಬರೋದು. ಹೊರದೇಶದಿಂದ ಬರ್ತಾರೆ, ಬಟ್ ಕಮ್ಮಿ ಬರೋದು. ಕರ್ನಾಟಕದಿಂದ ತುಂಬ ಜನ ಬರ್ತಾರೆ. ತುಂಬ ಅಂದರೆ ಮಂತ್ಲಿ ನಮಗೆ ಒಂದು ಬರ್ಡ್ಸ್ ಶುರುವಾದ ಮೇಲೆ ಒಂದು ನೂರು ನೂರೈವತ್ತು ಜನ ಬರ್ತಾರೆ.
ಗ್ರಾಮದ ನಿವಾಸಿ ರಾಜಣ್ಣ ಮೊದಲಿಗೆ ಪೆಲಿಕಾನ್ ಪಕ್ಷಿಗಳು ಗ್ರಾಮಕ್ಕೆ ಆಗಮಿಸುತ್ತಿದ್ದು, ನಂತರ ಇತರ ಜಾತಿಯ ಕೊಕ್ಕರೆಗಳು ಆಗಮಿಸಿ ಸಂತಾನೋತ್ಪತ್ತಿ ನಡೆಸಿ ಮರಳುತ್ತವೆ ಎಂದು ತಿಳಿಸಿದರು.
ಜನವರಿಗೆ ಸೀಸನು. ಈಗ ಅಲ್ಲಿ ಪೆಲಿಕನ್ ಅನ್ನೋದು ಒಂದು ಜಾತಿ ಪಕ್ಷಿ ಬಂದಿದೆ. ಆ, ಇದು ತಿರುವ ಮೊಟ್ಟೆ ಹಾಕಿ ಮರಿ ಮಾಡ್ತಿದ್ದಂಗೆ ಅದು ಜನವರಿಗೆ ಅದು ಬರ್ತದೆ ಕೊಕ್ರೆ. ತಿರುವ ಮತ್ತೆ ಜೂನ್ ಗಂಟ ಇರ್ತದೆ. ಜೂನು ಸೀಸನ್ ಮುಗಿತಾ ಇದ್ದಂಗೆ, ಜೂನ್ ಜುಲೈ ಮುಗಿತಾ ಇದ್ದಂಗೆ ತಿರ್ಗ ಎಲ್ಲ ಒಂದು ಇರ್ದಂಗೆ ಹೊಂಟೋಯ್ತವೆ.
ಒಟ್ಟಾರೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ದೇಶ ವಿದೇಶಗಳ ಪ್ರವಾಸಿಗರನ್ನೂ ಆಕರ್ಷಿಸುತ್ತಿರುವುದು ವಿಶೇಷವಾಗಿದೆ.